ಈಗ ರವಿ ಕಾಣದ್ದು ಕವಿ ಕಣ್ಮೇಲೆ ಈ ರವಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಅತ್ಯುತ್ತಮ ಕಾರ್ಯಕ್ರಮ. ಕಣ್ಣನ್ನವರ ಮತ್ತು ನಾಗಶ್ರೀಯವರ ಕನ್ನಡದ ಇತಿಹಾಸ, ಕನ್ನಡದ ಬಗ್ಗೆ ಹಿರಿಯರು ಮಾಡಿದ ತ್ಯಾಗ, ಇದೆಲ್ಲ ಎಷ್ಟೋ ನಮ್ಗೆ ಗೊತ್ತಿರಲಿಲ್ಲ, ಅಥವಾ ಇಷ್ಟು ಇಷ್ಟು ಆಳವಾಗಿ ನಮ್ಗೆ ಗೊತ್ತಿರಲಿಲ್ಲ. ಸೊ ನಿಜವಾಗ್ಲೂ ಇದು ಈ ಒಂದು 7ನೇ ಕನ್ನಡ ಸಮ್ಮೇಳನ ನಿಜವಾಗ್ಲೂ ಎಲ್ಲರಿಗೂ, ಈ HR Kannada ಸಮ್ಮೇಳನ ಅಲ್ಲ, ಇದು ನಮ್ಮೆಲ್ಲರಿಗೂ ಒಂಥರ ಎಜುಕೇಷನ್, ಅಂದರೆ ನಮ್ಮಲ್ಲಿ ಕನ್ನಡದ ಬಗ್ಗೆ ಅರಿವು ಮೂಡಿಸ್ತು. ಈ ಕನ್ನಡ ಸಮ್ಮೇಳನ ಸುಮಾರು 7ನೇ ವರ್ಷದಿಂದ ರಮೇಶ್ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ರಮೇಶ್ ಮತ್ತು ತಂಡದವರು ಪ್ರತಿ ಸತಿನೂ ಕಾರ್ಯಕ್ರಮ ಮುಗಿದಾಗ ಆ ತಂಡದವರು ಫೀಡ್ಬ್ಯಾಕ್ ಕೇಳ್ತಾರೆ, ಏನು ಕಾರ್ಯಕ್ರಮದ ನ್ಯೂನ್ಯತೆಗಳೇನು, ಉತ್ತಮವಾದ ಅಂಶಗಳೇನು ಅಂತ. ಆ ಒಂದು ಅಂಶ ನಾವು ಕೊಡೋ ಒಂದು ಫೀಡ್ಬ್ಯಾಕ್ನ ತಗೊಂಡು ಪ್ರತಿ ವರ್ಷವೂ ಕಾರ್ಯಕ್ರಮನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಲೇ ಇದ್ದಾರೆ. ಪ್ರತಿ ಸತಿನೂ ಈ ಸತಿ 7ನೇ ಸಮ್ಮೇಳನದಲ್ಲಿ ಒಂದು ನಾವು ನೋಡಿದ್ವಿ, ಜ್ಞಾನದ ಜೊತೆಗೆ ಮನರಂಜನೆ, ಮನರಂಜನೆ ಜೊತೆಗೆ ಜ್ಞಾನ ಮತ್ತು ಕನ್ನಡದ ಬಗ್ಗೆ, ಇತಿಹಾಸದ ಬಗ್ಗೆ ಅರಿವು, ಈ ಮೂರನ್ನು ಮೂಡಿಸೋದಲ್ಲಿ ಯಶಸ್ವಿಯಾಗಿದೆ. ಇವತ್ತಿನ ದಿನ ಕನ್ನಡ ಸಮ್ಮೇಳನ, HR Kannada ಸಮ್ಮೇಳನ ಅಂತ ಏನು ಹೇಳ್ತಿದ್ದೀವೋ, ನಾವು ಹೇಳ್ತೀವಲ್ಲ ಮಾನವ ಸಂಪನ್ಮೂಲ ಸಮ್ಮೇಳನ, ಇದು ಇಷ್ಟಕ್ಕೆ ನಿಲ್ಲಬಾರ್ದು. ಇದು ಕರ್ನಾಟಕದ ಪ್ರತಿಯೊಂದು ಮುಖ್ಯ, ಅಟ್ಲೀಸ್ಟ್ ಮಂಗಳೂರು, ಮೈಸೂರು ಮುಂತಾದ ಕಡೆಯೂ ನಡೀಬೇಕು. ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು. ಇದು ಕೇವಲ ಫೈನಾನ್ಷಿಯಲ್ ಅಲ್ಲ, ನಾವು ಫಿಸಿಕಲ್ಲಾಗೂ ದೈವಿಕವಾಗುವ ಇದಕ್ಕೆ ಶ್ರಮಿಸಬೇಕು. ರಮೇಶ್ ಅವರು ಮತ್ತು ತಂಡದವರಿಗೆ ಅಭಿನಂದಿಸ್ತಾ ಈ ಒಂದು ಕಾರ್ಯಕ್ರಮ ಇನ್ನೂ ಎತ್ತರ ಮಟ್ಟದಲ್ಲಿ ಮುಟ್ಲಿ ಮತ್ತು ನಮ್ಮೆಲ್ಲರಿಗೂ ಬೆನಿಫಿಟ್ ಆಗಲಿ. ಮತ್ತು ಇವತ್ತಿನ ದಿನ ಭಾಗವಹಿಸಿದ ನೀವೆಲ್ಲರೂ ಸಂಕೋಚ ಇಲ್ದಲೇ ನಮ್ಮ ವಿಚಾರ ವಿನಿಮಯಗಳನ್ನ ಮಾಡ್ಕೋಬೋದು. ಏನೇ ಡೌಟ್ ಇದ್ದರೂ ನಮ್ಮಗಳ ನಂಬರ್ ಇದೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ರೀತಿ ನಿಮಗೆ ಸಹಕಾರ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಇಷ್ಟು ಹೇಳಿ ನನಗೆ ಎರಡು ಮಾತುಗಳನ್ನ ಹೇಳೋದಕ್ಕೆ ಅವಕಾಶ ಕೊಟ್ಟ ರಮೇಶ್ ಮತ್ತು ಕನ್ನಡ ಇತರ ಪದಾಧಿಕಾರಿಗಳಿಗೆ ವಂದಿಸುತ್ತಾ ಈ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಕರ್ನಾಟಕ.